ಪಂಚಾಯತಿಯಲ್ಲಿ ನಮ್ಮ ಮನೆಯವರು ಉಪಾಧ್ಯಕ್ಷರಾಗಿದ್ದರು, MK Nagaraj ಅವರು ಅಧ್ಯಕ್ಷರಾಗಿದ್ದರು. ನಮ್ಮ ಟೀಮ್ನ ನಾವು ಹೇಳ್ತಾ ಇದ್ದಾರೆ ಯಾರೋ ಒಬ್ರು JDSನವರು, ಇಡೀ ಬೂದಾಳ್ ಪಂಚಾಯತಿ ಒಂದ್ರಾಗೆ ಎಲ್ಲ ಏನೋ ದುಡ್ಡು ಪೇಮೆಂಟ್ಗಳು ಬರ್ತಾ ಇರೋದು. nelamangala ತಾಲೂಕಲ್ಲಿ ವಿಶ್ವೇಶ್ವರ ಇರ್ಬೋದು, ವಿಶ್ವೇಶ್ವರ, ಬಸನಹಳ್ಳಿ, ಇಂಟ್ಗಾನಹಳ್ಳಿ ಎಲ್ಲ ಪಂಚಾಯತಿಯಲ್ಲೂ ಕೋಟ್ಯಾಂತರ ರೂಪಾಯಿ ಎಲ್ಲ ಟ್ಯಾಕ್ಸ್ಗಳು ಬರ್ತಾ ಇದೆ. ನಮ್ಮ ಬೂದಾಳ್ ಪಂಚಾಯತಿಗೂ ಅದೇ ಥರ ಟ್ಯಾಕ್ಸ್ ಬರ್ತಾ ಇದೆ. ಆದರೂ ಆ ಟ್ಯಾಕ್ಸ್ನಲ್ಲಿ ಏನು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ನಾವು ಅಧ್ಯಕ್ಷರು, PDO, entire ನಮ್ಮ ಸದಸ್ಯರುಗಳೆಲ್ಲ ಸೇರ್ಕೊಂಡು ನಾವು CSR ಫಂಡ್ಗಳಲ್ಲಿ ಅವರ ಫ್ಯಾಕ್ಟ್ರಿಗಳಿಗೆ ಹೋಗಿ ಒಬ್ಬೊಬ್ರು ಮನೆ ಮನೆ ತನಕ ಹೋಗಿ ತಿರುಗ್ಬಿಟ್ಟು ನಾವು ಬಿಲ್ಡಿಂಗ್ ಕಟ್ಸ್ಬಿಟ್ಟು ಊರಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿ ನಾವು ಇವತ್ತು ಈ ಬೂದಾಳ್ ಗ್ರಾಮ ಪಂಚಾಯತಲ್ಲಿ ವಿಕಾಸ್ ಸೌಧ ಅಂತ ಒಂದು ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಗ್ರಾಮ ಸೌಧ ಅಂತ ಒಂದು ಬಿಲ್ಡಿಂಗ್ ಕಟ್ಟಿದ್ದೀವಿ. ಯಾರು MK Nagaraj ಇರ್ಬೋದು, ನಮ್ಮ ಮನೆ ಶೋಭಾ ನರಸಿಂಹರಾಜ್ ಇರ್ಬೋದು, ಅಲ್ಲಿ ಇರ್ತಕ್ಕಂಥ ಸದಸ್ಯರು 22 ಜನ JDSನವರು ಇದ್ರು, ಕಾಂಗ್ರೆಸ್ನವರು ಇದ್ರು, ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ನಮ್ಮ ಕಾಂಗ್ರೆಸ್ ಟೀಮ್ನವರು ಬಂದ್ರು, ಗೆದ್ದಿದ್ರು. ನಂತರ ಒಂದು ವರ್ಷ ಆಯ್ತು ನಮ್ಮ ಮುನಿರಾಜು ಅಧ್ಯಕ್ಷರಾಗಿದ್ರು, ಅವ್ರು ರಿಸೈನ್ ಆದ್ರು. ನೆಕ್ಸ್ಟ್ ಇನ್ನೊಂದ್ಸಲಿ shailaja ಅವರು ಮತ್ತೆ ಅಧ್ಯಕ್ಷರಿಗೆ ಆಯ್ಕೆ ಆದ್ರು. JDS ಮತ್ತು ಕಾಂಗ್ರೆಸ್ ಮೆಂಬರ್ಗಳನ್ನ ಯಾರೋ ಒಂದು ಶಾಮೀಲಾಗಿ ಅವ್ರು ಓಟ್ ಹಾಕ್ಸ್ಕೊಂಡು ಅಧ್ಯಕ್ಷರಾದ್ರು. ಸಂತೋಷ. ಆ ಎಮ್ಮನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೋಳು. ನೀವು ಎಲ್ಲಾರು ನಿಮ್ಮ ಹ್ಯಾಂಡ್ ಓವರ್ನಲ್ಲಿ ಮಡಿಕೊಂಡು ನೀವ್ಯಾಕೆ ಪಂಚಾಯತಿನ ಮುಂದುವರ್ಸ್ಕೊಂಡು ಹೋಗಕ್ಕಾಗ್ತಾ ಇಲ್ಲ? ಏನ್ ಉದ್ದೇಶ ನೀವು ಮಾತಾಡ್ಸ್ಕೊಂಡು ಹೋಗ್ತಾ ಇರೋದು? ಏನಂದ್ರೆ ನೀನು ಅಷ್ಟು ಖರ್ಚು ಮಾಡ್ಬಿಟ್ಟಿದ್ದೀನಿ, ನಾವು ಇಷ್ಟು ಖರ್ಚು ಮಾಡ್ಬಿಟ್ಟು 80 ಲಕ್ಷ ಖರ್ಚು ಮಾಡ್ಬಿಟ್ಟಿದ್ದೀನಿ, ಪಂಚಾಯತಿ ಒಳಗೆ 80 ಲಕ್ಷ ಬರ್ತದೆ ಅಂತ ಎಮ್ಮ ತಿಳ್ಕೊಂಡ್ಬಿಟ್ಟಿದ್ದಾರೆ.
80 ಲಕ್ಷ ಏನಕ್ಕೆ ಖರ್ಚು ಮಾಡಿದ್ರು?
ಎಲೆಕ್ಷನ್ ಓಟ್ಗಳು ಕೊಡೋಕೆ ಕುದುರೆ ವ್ಯಾಪಾರ ಮಾಡಿದ್ದಾರೆ.
ಕುದುರೆ ವ್ಯಾಪಾರ, ಕುದುರೆ ವ್ಯಾಪಾರ ಮಾಡಿದ್ರು.
ಮೆಂಬರ್ಗಳನ್ನ ಕುದುರೆ ವ್ಯಾಪಾರ ಮಾಡಿ ಒಬ್ಬೊಬ್ರಿಗೆ 7-7 ಲಕ್ಷ 5-5 ಲಕ್ಷ ಕೊಟ್ಬಿಟ್ಟು ಓಟ್ಗಳು ಹಾಕ್ಸ್ಕೊಂಡು ಓ ಪಂಚಾಯತಲ್ಲಿ ಬಳ್ಕೊಂಡ್ಬಿಡ್ಬೋದು ಅನ್ನೋ ಲೆಕ್ಕಾಚಾರದಾಗ ನೀವು ಹೋಗಿ ಸೀಟ ಕುಂತ್ಕೊಂಡ್ರ?
ಯಾರು?
ಯಾರು? shailaja ಅವರು.
ಯಾರು JDS ಸದಸ್ಯರನ್ನ ಖರೀದಿ ಮಾಡಿರೋದು?
shailaja.
JDS ಮತ್ತೆ ಕಾಂಗ್ರೆಸ್ನವ್ರು ಇಬ್ಬರನ್ನೂ ಖರೀದಿ ಮಾಡಿ ನೀವು ಅಧ್ಯಕ್ಷರಾದ್ರೆ ಆಯ್ತು, ಆಗ್ಲಿ. ಹೋದ್ರೆ ಕುಂತ್ಕೊಂಡಾಗ ನೀವು ಖರೀದಿ ಮಾಡಿದಂತ ಮೆಂಬರ್ಗಳನ್ನ ಬರ್ರಿ, ನಾವು ಸಹಕಾರ ಕೊಡಿ, ನಾವು ಪಂಚಾಯತಿನ ಉಪಯೋಗ ಇದ್ ಮಾಡ್ಕೊಂಡು ಹೋಗೋಣ ಅಂತ, ಅಭಿವೃದ್ಧಿ ಮಾಡೋಣ ಅಂತ ನಿಮ್ ಕೈಯಾಗ ಆಗಲ್ಲ ಅಂದ್ಮೇಲೆ ನೀವ್ ಹೇಗಿದ್ದೀರಾ? ರಾಜೀನಾಮೆ ಕೊಟ್ಟ ಮೇಲೆ ಬರ್ರಿ. ನೀವು ಮೆಂಬರ್ಗಳನ್ನ ರಾಜೀನಾಮೆ ಕೊಡೋದಕ್ಕೆ ನಿಮ್ಗೇನೈತೆ ಹಕ್ಕು? ನೀನ್ ಕೆಲಸ ಮಾಡಕ್ ನಿನಗೇ ಇಲ್ಲ, ಇಷ್ಟ ಇಲ್ಲ ಅಂದ್ರೆ ನೀನ್ ಅಧ್ಯಕ್ಷಗಿರಿ ಏನ್ ಮಾಡ್ತಾ ಇದೀಯ? ಇವತ್ತು ಊರೊಳಗೆ ಸರ್ ಒಂದು ಚರಂಡಿ ಕ್ಲೀನ್ ಮಾಡಿ, ಹಳ್ಳಿಗಳಲ್ಲಿ ಚರಂಡಿ ಕ್ಲೀನ್ ಮಾಡೋದು. ಪಾಪ ಮೆಂಬರ್ಗಳು, ಕೆಲವು ಮೆಂಬರ್ಗಳು ಅವರು ಇನ್ನ ಬಿಲ್ಗಳು ಮಾಡಿಲ್ಲ, ಆದ್ರೂ ಕೆಲವರು ಅವರವರು ವೈಯಕ್ತಿಕವಾಗಿ ಇದು ಮಾಡ್ಕೊಂತ ಇದಾರೆ. ಆದ್ರೂ ಬಿಟ್ಟು ಬಿಟ್ಟು ನೀವು ಶಾಸಕರು ನಮ್ಮ ಬೂದಾಳ್ ಪಂಚಾಯತಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಇದ್ರಲ್ಲಿ ಎಂಟ್ರಿ ಆಗಿಲ್ಲ. ನಮ್ಮ ಶಾಸಕರು ನಿಜವಾಗ್ಲೂ ನಮ್ಮ ಬೂದಾಳ್ ಪಂಚಾಯತಿಗೆ 5 ಕೋಟಿ ಫಂಡ್ ಕೊಟ್ಟಿದ್ದಾರೆ. ಫಂಡ್ ಕೊಟ್ಟು ಯಾಕೆ ಕೊಡ್ಬೇಕಾಯ್ತು ಅವ್ರನ್ನ ಫಂಡು? ಬೂದಾಳ್ ಪಂಚಾಯತಿ ಎಲ್ಲ, ನಮ್ಮ ಬೂದಾಳ್ ಪಂಚಾಯತಿ ಒಂದಕ್ಕೆ ಇಲ್ಲ, ಇಡೀ ನಮ್ಮ nelamangala ತಾಲೂಕ್ ಪಂಚಾಯತಿ ಎಲ್ಲ ಪಂಚಾಯತಿಗೂ ಶಾಸಕರು ಕೊಟ್ಟಿದ್ದಾರೆ. 21 ಪಂಚಾಯತಿಗೂ ಶಾಸಕರು ಅಮೌಂಟ್ ಕೊಟ್ಟಿದ್ದಾರೆ. ಆದ್ರೆ ನೀವು ಒಬ್ಬ ಶಾಸಕರು ಒಬ್ಬ ಮೆಂಬರ್ನ ನೀವು ಹ್ಯಾಂಡ್ ಓವರ್ ಇಟ್ಕೊಂಡು ನೀವು ಶಾಸಕರು ಹಿಂಗ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಶಾಸಕರ ಮೇಲೆ ದೂರ್ ಮಾಡ್ತಿದ್ದಾರಲ್ಲ, ಅದು ಖಂಡನೀಯ, ತಪ್ಪು. ಅದು ಮಾಡಬಾರ್ದು. ನಮ್ಗೆ ಸಿಕ್ಕಿರೋದು ಇಂಥ ಶಾಸಕರು 20 ವರ್ಷ ಆಯಿತು ನಾವು ಇಂಥ ಶಾಸಕರು ನೋಡಿ, ನಾವು ನೋಡಿದೀವಿ. ಹಿಂದೆಗಡೆ JDS 10 ವರ್ಷ ಆಯ್ತು, 10 ವರ್ಷ ಶಾಸಕರು ನೋಡ್ದೋ ಯಾವುದೇ ಕಾರ್ಯಕ್ರಮ ಕಾಮಗಾರಿಗಳಾಗಿಲ್ಲ. ನಾಗರಾಜು ಬಿಜೆಪಿ ಇತ್ತು, ಬಿಜೆಪಿಯಲ್ಲೂ ನಮ್ಗೇನಂತ ಕಾರ್ಯಕ್ರಮ ಆಗಿಲ್ಲ. ಆಂಜನಮೂರ್ತಿ ಇದ್ರು, ಅವರು ಏನಂತ ಕಾರ್ಯಕ್ರಮಗಳಾಗಿಲ್ಲ. ಆದ್ರೆ ಯಪ್ಪ ಇವತ್ತು 860 ಕೋಟಿ, 860 ಕೋಟಿನ ಬರೇ ಒಂದು 9 ತಿಂಗಳಲ್ಲಿ nelamangala ತಾಲೂಕು ತಂದು ಪೂಜೆ ಮಾಡಿಸಿದಾನಂದ್ರೆ ನಾವು ಅವರೆಲ್ಲ ಇನ್ನ ಅವ್ರಿಗೆ ನಾವು ಬಲ ಕೊಡ್ಬೇಕು ನಾವು ಅಂತ. ನೀವು ಶಾಸಕರನ್ನ ಅವರು ಕೈಗೊಂಬೆ ಆಗ, ಶಾಸಕರು ಮೆಂಬರ್ ಕೈಗೊಂಬೆ ಆಗಂತದ್ದು ಏನೂ ಇಲ್ಲ ಸರ್. ಏನೇ ಇರ್ಲಿ ಶಾಸಕರ ಬಗ್ಗೆ ಹಂಗ್ ಮಾತಾಡ್ಬಾರ್ದು. ಈ ಅಮ್ಮ ನೀನ್ ನಡ್ಸಕ್ ಆಗ್ಲಿಲ್ಲ ಅಂದ್ರೆ ರಿಸೈನ್ ಕೊಟ್ಟು ಬಾ, ಬೇರೆ ಆಗ್ತಾರೆ. ಯಾಕೆ ನಿಮ್ ಮೆಂಬರ್ಗಳ ಮೇಲೆ ಹೇಳ್ತೀರಾ? ಮೆಂಬರ್ ಯಾಕೆ ಬರ್ತಾ ಇಲ್ವಾ ನಿಮ್ಮ ಮೀಟಿಂಗ್ ಅಲ್ಲಿ? ಮೆಂಬರ್ ಬರ್ಲಿಲ್ಲ ಅಂದ್ರೆ ಡಿಸ್ಕ್ವಾಲಿಫೈಡ್ ಮಾಡ್ರಿ. ಅಧ್ಯಕ್ಷ ನಿಮ್ ಪವರ್ ಇಲ್ವಾ? ಡಿಸ್ಕ್ವಾಲಿಫೈ ಮಾಡ್ರಿ ಮೆಂಬರ್ಗಳನ್ನ ಮೀಟಿಂಗ್ ಬರ್ಲಿಲ್ಲ ಅಂತಂದ್ರೆ. ಅಧ್ಯಕ್ಷರನ್ನ ಯಾಕೆ ನೀವ್ ಯಾರು ಅಧ್ಯಕ್ಷರನ್ನ ರಿಸೈನ್ ಮಾಡಿ ಅಂತ ಕೇಳಕ್ಕೆ? ಇನ್ನ ನೀವು ರಿಸೈನ್ ಮಾಡಿ. ಶಾಸಕರು ಇಡೀ nelamangala ತಾಲೂಕು 21 ಪಂಚಾಯತಿ ಇಲ್ಲ, 21 ಹಳ್ಳಿ ಹಳ್ಳಿ ಹಳ್ಳಿಲೇ ಹೋದ್ರು ಕೆಲವ್ರು ಯಾವುದೇ ಒಂದು ಹಳ್ಳಿ ಇವತ್ತು ಹೇಳ್ತಿದ್ದೀನಿ ಕೇಳಿ, ಹಿಂದಿನ ಶಾಸಕರು ಯಾರೇ ಇರ್ಬೋದು, ಒಂದು ಊರಲ್ಲಿ ಹೋದ್ರೆ ಮೆಂಬರ್ಗಳ ಹೆಸರುಗಳು ಗೊತ್ತಿರ್ಲಿಲ್ಲ. ಆದ್ರೆ ಈ ನಮ್ಮ ಶಾಸಕರು ಯಾವುದೇ ಒಂದು ಮೂಲೆಯಲ್ಲಿ ಹೋದ್ರೆ ಏ ರಾಜು ಬಾ, ಅವ್ರ ಹೆಸರು ಹಿಡಿದು ಕರೆದು ಒಬ್ಬೊಬ್ರಿಗೂ ಒಂದೊಂದು ಊರನ್ನು ಅವ್ರ ಮನದಲ್ಲಿ ಇಟ್ಕೊಂಡಿದ್ದಾರೆ ಸರ್. ಅದು ಅವ್ರು ಹೇಳ್ತಿರೋದು ಸುಳ್ಳು ಅದು ಸರ್. ನಮ್ದು ಇದೇ ರೀತಿ ಮುಂದುವರೆದ್ರೆ ಏನಿಲ್ಲ, ಇದೇ ತರ ಏನಾನ ಹಿಂಗೆ ಮಾಡಿದ್ರೆ ನಾವು ಅಧ್ಯಕ್ಷರ ಮೇಲೆ ಫುಲ್ ಎಲ್ಲಾರು ತಗೊಂಡು ನಾವು DCಗೆ ಕುತ್ಕೊಂತೀವಿ. ಈ ಅಧ್ಯಕ್ಷರು ನಮ್ಮ ಏನು ಕೆಲಸ ಮಾಡ್ತಾ ಇಲ್ಲ, ಅಧ್ಯಕ್ಷರು ಹಿಂಗ್ ಮಾಡೋದ್ರಿಂದ ನಮ್ಮ ಪಂಚಾಯತಿ ಕೆಟ್ಟ ಹೆಸರು ಬರ್ತದೆ ಅಂತ ನಾವು DC ಮತ್ತೆ CEO ಮೇಲೆ CEO ಹೋಗಿ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಪತ್ರಿಕಾ ಪತ್ರಕರ್ತರ ನಮಸ್ಕಾರಗಳು. ನಾನು ಮೊದಲಿಗೆ ಏನು ಇಷ್ಟಪಡೋಕೆ, ನೀವು ಮೊನ್ನೆ ಕರೆದ ನಮ್ಮ ಅಧ್ಯಕ್ಷರು ಕರೆದಂಥ ಪ್ರೆಸ್ ಮೀಟಲ್ಲಿ ಅವ್ರು ಹೇಳ್ತಾರೆ, ಕೆಲವು JDS ಲೀಡರ್ಗಳು ಮುಖಂಡರುಗಳೆಲ್ಲ ಸೇರಿ ನಮ್ಮ ಅಧ್ಯಕ್ಷರು ಸೇರಿ ನಮ್ಮ ಶಾಸಕರ ಬಗ್ಗೆ ಕೆಲವು ಮಾತಾಡ್ತಾರೆ. ನಾನು ಹೇಳೋದೇನಂತ ಇಷ್ಟಪಡ್ತೀನಿ, ಅವ್ರಿಗೊಂದು ಕಿವಿ ಮಾತಾಡೋಕೆ ಹೇಳ್ತೀನಿ, ಇನ್ಕ್ಲೂಡಿಂಗು ನಮ್ಮ ಮಾಜಿ ಶಾಸಕರಿಗೂ ಸೇರಿ. ಯಾಕಂತಂದ್ರೆ ಕಳೆದ 10 ವರ್ಷದಿಂದ ಮಾಜಿ ಶಾಸಕರು ಮಾಡಿರತಕ್ಕಂಥ ಕೆಲಸ ಕಾರ್ಯಗಳನ್ನ nelamangala ತಾಲೂಕಿನಾದ್ಯಂತ ಜನತೆ ನೋಡಿ, ಅವರ ಕಾರ್ಯವೈಖರಿ, ಅವರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ತಿರಸ್ಕರಿಸಿದ್ದಾರೆ. ಅವ್ರನ್ನ JDS ಅವ್ರನ್ನ ತಿರಸ್ಕರಿಸಿ ನಮ್ಮ ಕಾಂಗ್ರೆಸ್ ಶಾಸಕರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶನ ನಮ್ಮ ಶಾಸಕರು ಖಾಲಿ 9 ತಿಂಗಳಲ್ಲಿ ಅಭಿವೃದ್ಧಿ ಪಥದತ್ತ ತಗೊಂಡು ಹೋಗ್ತಿದ್ದಾರೆ. ಆ 9 ತಿಂಗಳು ಟ್ರೈಲರ್ ನೋಡೇ ನಿಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಇನ್ನು 4-4.5 ವರ್ಷ ಅವರು ಅಭಿವೃದ್ಧಿ ಕಾರ್ಯ ಮಾಡಲಿದ್ದಾರೆ, ಜನಪರ ಆಡಳಿತ ಮಾಡಲಿದ್ದಾರೆ. ಅವ್ರನ್ನ ಕೆಲಸ ಮಾಡ್ಲಿಕ್ಕೆ ನೀವು ಅವಕಾಶ ಮಾಡ್ಕೊಂಡು ಕೊಡಿ. ಅಭಿವೃದ್ಧಿ ಮಾಡೋ ಅಂತ ಕೆಲಸಕ್ಕೆ ಅಡ್ಡಗಾಲ ಹಾಕ್ಬೇಡಿ ದಯವಿಟ್ಟು. ನೀವು ಯಾವಾಗ ಈ ನಿಮ್ಮ ಕಳೆದ 10 ವರ್ಷದಲ್ಲಿ ನೀವು ಶಾಸಕರಾಗಿದ್ದಾಗ ಮಾಡ್ತಾ ಇದ್ದಾಗ ನಾವು ಕಾಂಗ್ರೆಸ್ ಮುಖಂಡರಾಗಿರ್ಬೋದು, nelamangala ತಾಲೂಕಿನ ಜನತೆ ಯಾವತ್ತೂ ಅವ್ರಿಗೆ ವಿರೋಧ ಮಾಡಿಲ್ಲ. ಇವ್ರಿಗೂ ನೀವು ವಿರೋಧ ಮಾಡ್ದಂಗೆ ಅವ್ರ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡು ಕೊಡಿ. ಅದಾದ ನಂತರ ನಮ್ಮ ಶಾಸಕರು 9 ತಿಂಗಳು ಕೆಲಸ ಮಾಡಿರೋದನ್ನ ನಿಮ್ಗೆ ಸಹಿಸ್ಕೊಳಕ್ ಆಗ್ತಿಲ್ಲ, ಹತಾಶರಾಗಿದ್ದೀರಾ ನೀವು, ಹತಾಶರಾಗಿದ್ದೀರಾ, ಆಕ್ರೋಶಕ್ಕೊಳಗಾಗ್ತಿದ್ದೀರಾ. ಆಕ್ರೋಶಕ್ಕೊಳಗಾಗ್ಬೇಡಿ, ಅವ್ರಿಗೆ ಅವಕಾಶ ಮಾಡಿ ಅವ್ರ ಕೆಲಸನ ನೀವು ನೋಡಿ ಇಡೀ nelamangala ತಾಲೂಕಿನ ಅಭಿವೃದ್ಧಿ ಪಥದ ತಗೊಂಡೋಗಕ್ಕೆ ನಮ್ಮ ಶಾಸಕರು ಬದ್ಧರಾಗಿದ್ದಾರೆ. ಆ ಕೆಲಸ ಮಾಡ್ತಿರ್ತಾರೆ. ಆ ಮಾಡೋದ್ರಿಂದ ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ, ಇಡೀ ತಾಲೂಕಿಗೆ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಈ ಎರಡು ಮಾತಾಡ್ತೀನಿ.
ಸರ್, ಶಾಸಕ
ನಮ್ಮ ಶಾಸಕರನ್ನ ನಾನು ಹೇಳ್ತಾ ಇದ್ದೀನಿ, ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ಹೋಬಳಿಗಳಲ್ಲಿ ಶಾಸಕರಿಗೆ ಪ್ರತಿ ಕಾರ್ಯಕರ್ತ, ಪ್ರತಿ ಒಬ್ಬ ಒಂದು ಸಾಮಾನ್ಯ ಪ್ರಜೆ ಹೆಸರುಗಳು ಗೊತ್ತು. ಒಂದೊಂದು ಊರಲ್ಲಿ ಹೋದ್ರೆ 25ರಿಂದ 30 ಜನ ಮೇಲಿನ ಹೆಸರುಗಳು ಗೊತ್ತು, ಹೆಸರು ಕರೀತಾರೆ. ಏ ಬಾಪ ವಾಸು ಇಲ್ಲಿ, ಬಾಪ ರಾಜು ಇಲ್ಲಿ ಅಂತ ಕರೆದಿದ್ದು ಮಾತಾಡ್ತಾರೆ. ಅವ್ರ ಹೆಸರುಗಳನ್ನ ಕರೆಕ್ಟ್ ಆಗಿ ಹಿಡಿದು ಮಾತಾಡ್ತಾರೆ. ಹಿಂದಿನ ಶಾಸಕರು ಅವ್ರಿಗೆ ಗೊತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಅದು ಪ್ರತಿ ಒಬ್ರಿಗೂ ನಮ್ಮ ಶಾಸಕರಿಗೆ ಹೆಸರುಗಳು ಗೊತ್ತು. ಪ್ರತಿ ಅಭಿವೃದ್ಧಿ ಪರ ಕೆಲಸ ಮಾಡಿದ್ರೆ 80,000 ಓಟ್ ತಗೊಂಡು, 80,000ಕ್ಕಿಂತ ಹೆಚ್ಚು ಓಟ್ ತಗೊಂಡಿದ್ದಾರೆ, 30,000 ಲೀಡ್ ತಗೊಂಡಿದ್ದಾರೆ. ಅದು ನಮ್ಮ ಶಾಸಕರು ಅಭಿವೃದ್ಧಿ ಊರುಗಳಿಗೆ ಹೋದಲ್ಲೇ ಗೊತ್ತು ಓಟ್ ಹಾಕ್ತಾರೆ ಜನ. ಇವತ್ತು ಯಾರು ಅನಾಗರಿಕರಿಲ್ಲ ಸರ್. ನಮ್ಮ ಶಾಸಕರು ಒಳ್ಳೆ ಕೆಲಸ, ಅಭಿವೃದ್ಧಿ ಪರ ಕೆಲಸ ಮಾಡ್ತಾರೆ, ತಾವು ಅದನ್ನ ನೋಡಿ ದಯವಿಟ್ಟು. ಅದಾದ್ಮೇಲೆ ಇನ್ನೊಂದು, ಮೊನ್ನೆ JDS ನ ಕಾರ್ಯಾಧ್ಯಕ್ಷರು ನಮ್ಮ ಪಂಚಾಯತಿಲಿ ಕುತ್ಕೊಂಡು ಮಾತಾಡ್ತಾರೆ, MK Nagaraju ಅವರು ಎಲ್ಲಾ ಪಕ್ಷದವರ ಒಂದು ಸಹಮತ ತಗೊಂಡು ಪಂಚಾಯತಿ ಕಟ್ಟಿದ್ದಾರೆ ಅಂತ. ಇವರು ಅದೇ ಪಂಚಾಯತಿಲಿ ಕುತ್ಕೊಂಡು ಹೇಳ್ತಾರೆ, ಅವರು ಅಭಿವೃದ್ಧಿ ಪರ ಕೆಲಸ ಮಾಡೋದ್ಬಿಟ್ಟು ರಾಜಕೀಯ ಕೈಗೊಂಬೆ ಆಗಿ ನಮ್ಮ ಅಧ್ಯಕ್ಷನ್ ಮಾಡ್ಕೊಂತಾರೆ ಅಂತ ಹೇಳ್ತಾ ಇದ್ದಾರೆ. ಅದು ತಪ್ಪು. ಅವ್ರಿಗೆ ಆ ಅವಶ್ಯಕತೆ ಇಲ್ಲ. ಇವರು ರಾಜಕೀಯ ದುರುದ್ದೇಶ ಬಳಸ್ಕೊಂಡು ಅವ್ರನ್ನ ತಪ್ಪು ಬಿಂಬಿಸ್ತಿದ್ದಾರೆ. ಇವರೆಲ್ಲ ತಿಳಿದವರಿದ್ದಾರೆ. ನಮ್ಮ ಅಧ್ಯಕ್ಷರಿಗೆ ಇವರು ಅವ್ರ ಪರವಾಗಿದ್ದುಕೊಂಡು ಯಾವ ತರ ಒಂದು ಆಡಳಿತ ವರ್ಗ ಆಗ್ಲಿ ಸದಸ್ಯ ವರ್ಗಗಳನ್ನ ಒಂದು ಒಟ್ಟುಗೂಡಿಸ್ಕೊಂಡು ಅಧಿಕಾರ ಮಾಡ್ಲಿಕ್ಕೆ ಅವ್ರಿಗೆ ತಿಳುವಳಿಕೆ ನೀಡೋಕೆ ಇವರು ಹೇಳ್ಬೇಕು. ಅದನ್ನ ಬಿಟ್ಬಿಟ್ಟು ಮಾಜಿ ಅಧ್ಯಕ್ಷರ ಬಗ್ಗೆ, ನಮ್ಮ ಮಾಜಿ ಅಧ್ಯಕ್ಷರುಗಳ ಬಗ್ಗೆ, ನಮ್ಮ ಕಾಂಗ್ರೆಸ್ ಸದಸ್ಯರುಗಳ ಬಗ್ಗೆ, ನಮ್ಮ ಕಾಂಗ್ರೆಸ್ ಶಾಸಕರ ಬಗ್ಗೆ ಮಾತಾಡೋದು ಅವರು ತುಂಬಾ ಕಂಡಿದ್ದಾರೆ. ಅವ್ರಿಗೆ ನೈತಿಕತೆನೇ ಇಲ್ಲ ಈ ವಿಷಯ ಮಾತಾಡೋದಕ್ಕೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇರ್ಬೋದು. ಯಾಕೆ ಗೊತ್ತಾ, ಈಗ ಪರ್ಸನಲ್ ಆಗಿ ನಮ್ಮನ್ನ ವೈಯಕ್ತಿಕವಾಗಿ ನಮ್ಮನ್ನ ಈಗ ಯಾವ್ದೋ ಒಂದು ಖಾತೆ ಬಂದಿದೆ, ಸರ್ವಾನುಮತದಿಂದ ನಾವು ಅದನ್ನ ಅಂಗೀಕರಿಸಿರ್ತೀವಿ, ಮಾಡಿ ಇದನ್ನ ಅಂತ. ಮಾಡಿ ಅಂತ ಇದ್ಮೇಲೆ ಅದನ್ನು ಇವರು ನಾನು ಅದಾದ್ಮೇಲೆ ಮೀಟಿಂಗ್ ರೆಸಲ್ಯೂಷನ್ ಪಾಸ್ ಆದ್ಮೇಲೆ ನನ್ಗೆ ಗಮನಕ್ಕೆ ಬರ್ದೇನೆ ಮಾಡಬೇಡಿ ಅನ್ನೋದು ಮತ್ತೆ ನಡವಳಿಕೆ ಅರ್ಥ ಏನು? ಈಗ ಅಧ್ಯಕ್ಷರು ಇದು ಸರ್ವಾಧಿಕಾರ ತಾನೆ. ಈಗ 22 ಜನ ಮೆಂಬರ್ ಅಂಗೀಕರಿಸಿದ ಮೇಲೆ ಅದಾದ್ಮೇಲೆ ರೆಸಲ್ಯೂಷನ್ ಪಾಸ್ ಆದ್ಮೇಲೆ ಅದು ಮಾಡಬೇಡ್ರಿ ಅಂತಂದ್ರೆ
ಸರ್, ಅವ್ರ ಉದ್ದೇಶ
ಭ್ರಷ್ಟಾಚಾರ ಆಗ್ಬೋದು ಅನ್ನೋ
ಅದು ಖಂಡಿತವಾಗಿ ನಾವು, ಯಾಕೆಂದ್ರೆ ನಾವು ಸಾಕ್ಷ್ಯಾಧಾರ ಇಲ್ಲದೆ ನಾವು ಹೇಳೋಕ್ಕಾಗಲ್ಲ. ಪರ್ಸನಲ್ ಆಗಿ ಇವಾಗ ಅವ್ರು ನಮ್ ಕಂಡುಬಿಟ್ಟೆ ಮಾಡ್ಬೇಕು ಅಂದಾಗ ಅದ್ರ ಸುಳಿವುಗಳು ಇದ್ದೇ ಇರುತ್ತೆ ಅಂತ ಅನ್ಕೊಂತೀನಿ.
ನನ್ನನ್ನು ಕಂಡ್ಬಿಟ್ಟೆ ಮಾತಾಡ್ಬೇಕು.
ಅಲ್ಲ, ಅದೇ ಅದು ಇರ್ಬೋದು ಅಲ್ಲ, ಅದು ಸುಳ್ಳಿರ್ಬೋದು ಅಷ್ಟೇ.
ಯಾವ ಯಾವ ತರ ಕಾಣೋದು ಅಂತ.
ಸರ್, ಇವಾಗ
ಅಂದ್ರೆ ಕಾಣೋ ಅಂತಂದ್ರೆ
ಮೀಟಿಂಗ್ ಅಲ್ಲಿ ಪಾಸ್ ಮಾಡಿರ್ತೀವಲ್ಲ, 22 ಜನ ಪಾಸ್ ಮಾಡಿದೀವಲ್ಲ, ಮತ್ತೆ ಇನ್ನೇನು ಗಮನಕ್ಕೆ ತರಬೇಕು ಅಧ್ಯಕ್ಷರಿಗೆ?
ಈಗ ನಾವು ಮೀಟಿಂಗ್ ಅಲ್ಲಿ ಹೋಗಿತ್ತು ಸರ್, 22 ಜನ.
ಆಗಿರೋರು ಸರ್ವಾಧಿಕಾರದಿಂದ ನಾವು ಯಾವ ಕೆಲಸ ಮಾಡೋಕ್ ಹೋದ್ರು ಪಂಚಾಯಿತಿಯಲ್ಲಿ ಯಾವುದೇ ಕಾರ್ಯಗಳ ಆಗಲ್ಲ. ಸರ್ವಾಧಿಕಾರ ಒಂದು ಇವಾಗ ಒಂದು ಯಾರೋ ಒಬ್ರು ನೀವೇ ಆಗಿರ್ಬೋದು, ಒಂದ್ ಮನೆಗಂತ ಕಟ್ಟಕ್ ಬಂದಿರ್ತೀರ, ಒಂದ್ 9:30 10 ಗಂಟೆಗೆ ಅವ್ರಿಗೆ ಏನೋ ಕೆಲಸ ಇರುತ್ತೆ, ಬಂದಿರ್ತೀರ. ಬಂದಾಗ ಅಧ್ಯಕ್ಷರು ಬರೋವರೆಗೂ ಕಟ್ಟೋದ್ ಬೇಡಪ್ಪ ಅಂತ ಅವ್ರು ನಿಲ್ಸ್ಕೊಳಕ್ಕಾಗತ್ತಾ? ಅದು ಸಾರ್ವಜನಿಕ ಕೆಲಸ ಆಗತ್ತಾ? ಆಗಲ್ಲ ತಾನೆ. ಈ ಆದೇಶ ಕಡಾಖಂಡಿತವಾಗಿ ನಾವಂತೂ ತಳ್ಳಾಕ್ತೀವಿ. ಯಾವುದೇ ಕಾರಣಕ್ಕೂ ಇದು ಅಧ್ಯಕ್ಷರ ಸರ್ವಾಧಿಕಾರ ಇದು. ಆಮೇಲೆ ಮೀಟಿಂಗ್ ಬರ್ತಿಲ್ಲ ಬರ್ತಿಲ್ಲ ಅಂತ ಕೇಳಿ ಮೀಟಿಂಗ್ ಅಲ್ಲಿ ಸದಸ್ಯರುಗಳನ್ನ ಯಾವುದೇ ಕಾರಣಕ್ಕೂ ಕೆಲವು ಸರಿ ಹೋಗಯೋ ಅಂತ ಇದು ಮಾಡ್ತಾರೆ. ಬಟ್ ನಾವು
ಏಕವಚನ ಬಳಸಿ.
ಒಬ್ಬ ಇವ್ರನ್ನ ಅಧ್ಯಕ್ಷರು ಮತ್ತೆ ಮಹಿಳಾ ಸದಸ್ಯರು ಅಂತ ನಾವು ಹಂಗ ಅನ್ನಕ್ಕಾಗೋದಿಲ್ಲ. ಯಾಕೆಂದ್ರೆ ಒಂದು ಗೌರವಯುತವಾದ ಒಂದು ಸ್ಥಾನದಲ್ಲಿ ಕುಂತಿರ್ತಾರೆ. ಆಮೇಲೆ ಅವರ ಅಧ್ಯಕ್ಷರ ಕ್ಯಾಬಿನ್ ನಲ್ಲಿ CC ಕ್ಯಾಮ್ರಾನ ತಿರುಗಿಸಿದ್ದಾರೆ. ಈಗ ಇವರು ಮಾನ್ಯ ಇವ್ರು ಹೇಳಿದ್ರು, ನಮ್ಮ ಪತ್ರಕರ್ತರು, ಇವ್ರು ಏನೋ ಇವ್ರ ಮೇಲೆ ದೂರು ಕೊಟ್ಟಿದ್ದಾರೆ ಅಂತ. ಈಗ ಅವ್ರು CC camera ಹತ್ತು ಕಡೆ ಇದು ಮಾಡ್ಬಿಟ್ಟು ನಾವು ಇದಿರ್ತೀವಿ, ನಾವು ಸದಸ್ಯರುಗಳು ಅವ್ರ ಕ್ಯಾಬಿನಿಗೆ ಹೋಗಿ ಕುಂತ್ಕೊಂಡಾಗ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಏನ್ ಗ್ಯಾರಂಟಿ ಹೇಳಿ? ಈಗ ನಮ್ಮ ಮೇಲೆ ಅವ್ರು ಕಂಪ್ಲೇಂಟ್ ಮಾಡಿದ್ರು, ಈಗ ಸದಸ್ಯರು ಬಂದ್ರು ಹಿಂಗೇನೋ ಇದ್ ಮಾಡಿದ್ರು, ಹಿಂಗೆ ಅಸಭ್ಯ ವರ್ತನೆ ತೋರಿಸ್ತಿದ್ದಾರೆ ಅಂತ. ಈಗ ಅವ್ರ ಕ್ಯಾಬಿನಿಗೆ ಯಾವ ಗ್ಯಾರಂಟಿ ಮೇಲೆ ಹೋಗೋಣ ನಾವು?
ಮತ್ ನೀವ್ ಯಾಕೆ ಪ್ರಶ್ನೆ ಮಾಡಬಾರ್ದು? CC camera ಯಾಕೆ ತಿರುಗಿಸಿದೀರಾ ಅಂತ ನೀವ್ ಯಾಕೆ ಪ್ರಶ್ನೆ ಇವತ್ತವರೆಗೂ ಹಂಗೆ ಬಿಟ್ಕೊಂಡಿದ್ದೀರಾ?
ಆ ಪ್ರಶ್ನೆ ಮಾಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ನಾನು ಅಧ್ಯಕ್ಷರು, ನಾನು ಹೇಳ್ದಂಗೆ ನೀವು ಕೇಳಬೇಕು ಅಂತಾರೆ. ಆಮೇಲೆ ಕಾಮಗಾರಿಗಳು ಬಿಲ್ಲು, ಕಾಮಗಾರಿಗಳು ಸುಮಾರು ಕೆಲಸ ಮಾಡಿದೀವಿ, ಬಿಲ್ ಕೊಟ್ರೆ ಸೈನ್ ಹಾಕಲ್ಲ. ಆಮೇಲೆ ಯಾಕೆ ಅಂತ ಅಂದ್ರೆ ನಾನು ಖುದ್ದಾಗಿ ಬಂದು ನೋಡ್ತೀನಿ, ನೋಡ್ಲಿ ಸಂತೋಷ. ಎಷ್ಟು ದಿವಸ, 2 ತಿಂಗಳು 3 ತಿಂಗಳಾಗಿದೆ ಕಾಮಗಾರಿಗಳು. ಅವರು ಪಾಪ ಇವ್ರು ಕಾಂಟ್ರಾಕ್ಟರ್ಗಳು ಕೆಲಸ ಮಾಡ್ಬಿಟ್ಟು ಭಯ ಪಡ್ಕೊಂಡಿದ್ದಾರೆ. ಬೇರೆ ಕಾಂಟ್ರಾಕ್ಟರ್ ಬಂದು ಕೆಲಸ ಮಾಡ್ತಾರಾ? ಬಿಲ್ ಕೊಡಿ ಅಂತ ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ.
ಏನ್ ಉದ್ದೇಶ ಏನ್ ಅಧ್ಯಕ್ಷದ? ಏನಾದ್ರು ಆಮಿಷ ಏನಾದ್ರು ಇದೆಯಾ? ಕೇಳ್ತಾ ಇದಾರ ಏನಾದ್ರು ಇದೆಯಾ?
ಏನು ಉದ್ದೇಶ ಇಲ್ಲ. ಸದಸ್ಯರುಗಳನ್ನ ಒಂದು ಸಮನ್ವಯವಾಗಿ ಇಟ್ಕೊಂಡು ಹೋಗೋ ಅಧ್ಯಕ್ಷರು ಬರ್ತಾ ಇಲ್ಲ. ಆಮೇಲೆ PDO ಮೇಲೆ ಬಿನಾ ರೂಪ ಆರೋಪ ಮಾಡ್ತಾರೆ, ಅವ್ರು
Hello sir,
ಸರ್, ಇಲ್ಲಿ ಏನ್
ಕೆಲಸ ಮಾಡಲ್ಲ ಅಂತ. ಇವಾಗ ಆಮೇಲೆ ಸಂಬಳದ್ದು ವರ್ಕರ್ಸ್ಗಳು ಸಂಬಳದ 15 ದಿವಸ PDO sign ಹಾಕಿ ಮಡಗಿದ್ರು ನಮ್ಮ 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 ವಾಟರ್ ಮೀನುಗಳು ನಮ್ಮನ್ ಕೇಳ್ತಾರೆ, ಏನಣ್ಣ ಸಂಬಳ ಕೊಡಲ್ವಾ, ನೀವಿದ್ದಾಗ ನಮ್ಗೆ 7ನೇ ತಾರೀಕು 8ನೇ ತಾರೀಕು ಒಳಗಡೆ ಸಂಬಳ ಆಗ್ಬಿಡೋದು, ಇಲ್ಲ 5ನೇ ತಾರೀಕು ಒಳಗಡೆ ಸಂಬಳ ಆಗ್ಬಿಡೋದು, ನಮ್ಮ ಪಂಚಾಯತಿಲಿ ಹಣಕಾಸಿಲ್ವಾ, ಇಲ್ಲ ಏನ್ ಅನುದಾನ ಇಲ್ಲದೆ ಇರೋ ಅಂತ ಪಂಚಾಯತಿನಲ್ಲಿ 15ನೇ ಹಣಕಾಸು ಬರಬೇಕು, ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಬೇಕು ಕೊಡ್ಬೇಕು ಅಂತ ಇರ್ತದೆ.
4
ಸಿಬ್ಬಂದಿಗಳು ಇದು ಮಾಡ್ತಿಲ್ಲ ಅಂತ ಅಂದ್ರೆ ಅವ್ರಿಗೆ ಸಂಬಳ ಕೊಟ್ಟತೀವಿ ನಾವು ಕೆಲಸ ಮಾಡಿದ್ರೆ ಅವ್ರಿಗೆ ಸಂಬಳ ಕೊಟ್ರೆ ತಾನೆ. ಈಗ ವಾಟರ್ ಮೀನ್ಗಳು ಏನೋ ಒಂದು ಕಾರಣಾಂತರದಿಂದ ಯಾವ್ದೋ ಒಂದು ಊರ್ಗೊಬ್ಬರೋ ಇಲ್ಲ ಏನೋ ಹುಷಾರಿಲ್ಲ ಹಾಸ್ಪಿಟ್ಲ್ಗೆ ಹೋಗಿರ್ತಾರೆ, ನೀರ್ ಯಾರು ಬಿಡ್ತಾರೆ? ಅವ್ರ ಹೆಂಡ್ತಿನೋ ಮಕ್ಕಳು ಯಾರೋ ಬಿಟ್ಟೇ ಬಿಡ್ತಾರೆ ನೀರು.
ಯಾವ್ದಾರು ಬೇರೆ
ಏ ನೀನು ಬಂದಿವತ್ತು ತುಂಬಿಕೊಟ್ಟಿಲ್ಲಪ್ಪ, ನೀನ್ ಸೇನಾಕಿಲ್ಲಪ್ಪ ಅಂತ ಸಂಬಳ ಕಟ್ ಮಾಡಿದ್ರೆ ಈ ಸಿಬ್ಬಂದಿ ವರ್ಗದವ್ರು ಏನಾಗಬೇಕು ಹೇಳಿ?
ಸರ್, ಅಧ್ಯಕ್ಷ ಎದಕ್ಕಂತ ಇಲ್ಲ, ಆದ್ರೆ ಅಧ್ಯಕ್ಷ ನಡ್ಕಂತ ರೀತಿ ಎದಕ್ಕಂತ ಇದೀವಿ ಅಷ್ಟೇ. ರೀತಿ ಮಾರ್ಗ ಏನಂದ್ರೆ ನಾವು ಇವಾಗ 40 ವರ್ಷ ರಾಜಕೀಯ ಮಾಡಿದ್ವಿ ಸರ್, 4 ಸಾರಿ ಗೆದ್ದಿದ್ದೀವಿ, ನಾವು ಅಧ್ಯಕ್ಷ ಆಗಿದ್ದೀವಿ. ಅಧ್ಯಕ್ಷರಿಗೆ ಏನ್ ಗೌರವ ಸಿಗುತ್ತೆ ಅಂತ ನಮ್ಗೆ ಗೊತ್ತಿದ್ರಿ, ಆ ಅದಕ್ಕೋಸ್ಕರ ಹಿಂಗಿದ್ದೀವಿ ನಾವು.
ಒಟ್ಟಿನಲ್ಲಿ ಭಯದಲ್ಲಿ
ಭಯದ ಆ ತರ ಭಯ ಇಲ್ಲ ಸರ್, ಒಂದು ಗೌರವವಾಗಿ ಗೌರವ
ಸರ್. ಈಗ ಸರ್ ಒಟ್ಟಾರೆ
ಅಂತಾರೆ ಅವ್ರಿಗೆ ಕೇಳ್ಬೋದಲ್ಲ ಸರ್, ಇದು ಇಟ್ಕೊಂಡಿದಾರೆ ಇಲ್ವಾ ನಾವು ಅಂತ ಹೇಳಿ ಬೇಕಾದ್ರೂ ಅವ್ರನ್ನ ನಾವು ಈಗ ಅಧ್ಯಕ್ಷರಾದವ್ರು ನೋಡಿ ಸರ್, ಅಧ್ಯಕ್ಷ ಪಂಚಾಯತಿ ಕೂತ್ಕೊಂಡ್ರೆ ಒಂದು ಸಂಸಾರ ಇದ್ದಂಗೆ ಅಫೀಸಿಯಲ್ಸ್ ಇರ್ಬೋದು, ಒಬ್ಬ ಸದಸ್ಯರು ಎಲ್ಲ ಒಂದು ಕಂಟ್ರೋಲ್ ತಗೊಂಡು ಅವ್ರ ಕಷ್ಟ ಸುಖ ವಿಚಾರಿಸ್ಕೊಂಡು ಈಗ 7ರಿಂದ 8 ತಿಂಗಳಾಯ್ತು ಅಧ್ಯಕ್ಷರಾಗಿ, ಒಂದ್ ಊರಲ್ಲಿ ಒಂದು ಕ್ಲೀನ್ ಮಾಡ್ಸಿದಾರ, ಇವಾಗ ಮೀಟಿಂಗ್ ರಿಜಿಸ್ಟ್ರೇಷನ್ ಮಾಡ್ಕೊಟ್ಟಿಲ್ವಾ ನಾವು, ಒಂದ್ ಬಲ್ಬ್ ತರಿಸಿದಾರ, ಆಮೇಲೆ ಏನಾದ್ರು ಇಲ್ಲ ಏನಾದ್ರೂ ಒಂದ್ ಸಣ್ಣ ಪುಟ್ಟ ಬೇರೆ ಕೆಲಸ ಏನಾದ್ರು ಮಾಡಿದಾರ ಇದುವರೆಗೂ ರಿಜಿಸ್ಟ್ರೇಷನ್ ಬುಕ್ ತಗೊಂಡು ನೋಡಿ, ಎಲ್ಲಾ ರಿಜಿಸ್ಟ್ರೇಷನ್ ಮಾಡಿದ್ವಿ ನಾವು ಅದರಲ್ಲಿ.
ನೀವು ಸಹಕಾರ ನೀಡ್ತಾ ಇಲ್ಲ, ಬರೀ ದಾಖಲೆ ಮಾಡಿದ್ರೆ ಆಯ್ತಾ?
ಸರ್ ಫಸ್ಟ್ ಸರ್ ರಿಜಿಸ್ಟ್ರೇಷನ್ ಬುಕ್ ತಗೊಂಡು ನೋಡಿ, ನಾವು ಅವ್ರ ಅಫೀಸಿಯಲ್ ಸರ್, ಅವರು ಸರ್ಕಾರಿ ನೌಕರರು, ನಮ್ಮ ನೌಕರಲ್ಲ ಅವರು.
ಯಾವುದೇ ತಗೊಂತ ಇಲ್ಲ, ಯಾವುದೇ ಸದಸ್ಯರು ಏನು ಸ್ಪಂದಿಸ್ತಾ ಇಲ್ಲ.
ರೆಸಲ್ಯೂಷನ್ ಹೆಂಗ್ ಬರೆದ್ರ ಅಂತ ನೀವು
ಹೋಗಿದೀವಲ್ಲ, ನಾವೆಲ್ಲ ಸೈನ್ ಹಾಕಿದೀವಲ್ಲ,
ಹೇಳ್ತಾ ಇದ್ರಲ್ಲ ಅವರೇನೆ ನಮ್ಗೆ.
ಇವಾಗ ಒಂದು ರಿಜಿಸ್ಟರ್ ಬುಕ್ ತೆಗಿಸ್ರಿ, ನಾವೆಲ್ಲರಿಗೂ ಸೈನ್ ಇಲ್ಲ ಅಂತ ಕೇಳಿ.
ಅದಕ್ಕೂ.
ಈಗ ಫಸ್ಟ್ ಮೀಟಿಂಗ್ ಅಲ್ಲಿ ಏನ್ ರೆಜುಲೇಷನ್ ಆಗಿದೆ, ವರ್ಕ್ ಕಂಪ್ಲೀಟ್ ಆಗಿದೆ, ಅದಕ್ಕೆ ಬಿಲ್ ಪಾಸ್ ಮಾಡ್ಬೇಕಲ್ವರ? ಸುಮಾರು ಏನಿಲ್ಲ ಅಂದ್ರೆ 50 ಫೈನಾನ್ಸ್ ಅಲ್ಲಿ ಒಂದಷ್ಟು ವರ್ಕ್ಗಳಾಗಿವೆ, ವರ್ಗಾವಣೆಯಲ್ಲಿ ಸ್ವಲ್ಪ ವರ್ಕ್ಗಳಾಗಿವೆ. ಇದೆಲ್ಲ ವರ್ಕ್ ಕಂಪ್ಲೀಟ್ ಆಗ್ಬಿಟ್ಟು ಬಿಲ್ ಕೊಡಿ ಅಂತ ಹೋದಾಗ PDO ಮೇಲೆ ಅಧ್ಯಕ್ಷರು, ಅಧ್ಯಕ್ಷರ ಮೇಲೆ PDO ಹೇಳಿದಾಗ ನಾವು ಯಾಕೆ ಹೋಗಿ ಬಿಲ್ ಕೇಳೋಣ?
PDO ಅವರು MK Nagaraj ಹೇಳ್ದಂಗೆ ಕೇಳ್ತಾರೆ.
ಸರ್, PDO adjust ಮಾಡ್ಕೊಂಡು ಒಂದು ಜವಾಬ್ದಾರಿ ವಹಿಸ್ಬೇಕಾಗಿರೋದು ಒಂದು ಅಧ್ಯಕ್ಷಕ್ಕೆ ಸಂಬಂಧಪಟ್ಟಿದ್ದದು.
ಇದು ಒಂದು ಹೇಳಿದ್ರೆ ಸರ್, ಒಂದ್ ಬಿಲ್ಲಿ ಸೈನ್ ಹಾಕಿ 2 ತಿಂಗಳು 3 ತಿಂಗಳು ಇಟ್ರು ಅಧ್ಯಕ್ಷ ಸೈನ್ ಹಾಕಿಲ್ಲ ಅಂತಂದ್ರೆ ಯಾಕೆ ಕೈಗೊಂಬೆ? ಈಗ ಇವಾಗ PDO complaint ಮಾಡಿ ಇವಾಗ ಮೆಮೊ ಕೊಟ್ಮೇಲೆ ಬಂದು ಅಧ್ಯಕ್ಷ ಸೈನ್ ಮಾಡ್ಬೇಕಾ ಬಿಲ್ಗೆ? ಹೇಳಿ ಸರ್, ಇದು ಯಾರು ಕೈಗೊಂಬೆ ಆಗಿರೋದು? ಒಂದು ಬಿಲ್ಲು ಚೆಕ್ ಮಾಡಿ PDO ಇವತ್ತು ಸೈನ್ ಹಾಕ್ಬಿಟ್ಟು 2 ತಿಂಗಳಾದ್ರೂ ನೀನು ಸೈನ್ ಹಾಕಿಲ್ಲ ಅಂತಂದ್ರೆ ಯಾಕೆ ಕೈಗೊಂಬೆ ಆಗಿದ್ದಾರೆ?
ಏನ್ ಉದ್ದೇಶ ಅವ್ರ ಹಂಗ್ ಮಾಡಕ್ಕೆ?
ಕಾರಣ ಅದು ನೀವು ಕೇಳ್ಬೇಕು ಸರ್, ಅವನೇನೆ.
ನೀವಲ್ಲ, ನೀವು ಮೆಂಬರ್ಗಳು ಕೇಳ್ಬೇಕಲ್ವಾ?
ನಾವು ಕೇಳ್ಬೇಕು, ಬರ್ಲಿ ಅನ್ಬಿಟ್ಟು ಅಂತಾನೆ ಆಯಮ್ಮ ಮಾಡ್ತಾ ಇರೋ ಉದ್ದೇಶ ಸರ್ ಇದು. ಈಗ ಎಲ್ಲಾರು ಕೆಲಸ ಮಾಡಿದ್ದಾರೆ ಸರ್. ಈಗ ಇವಾಗ ಕ್ಲೀನಿಂಗ್ ಕೊಟ್ಟೇ ಇಲ್ಲ, ನಾವು ತೆಗೆದು ನೋಡಿ ಕ್ಲೀನಿಂಗ್ 6,60,000 ರೂಪಾಯಿ ಸರ್.
ಮಾಜಿ ಅಧ್ಯಕ್ಷರು
MK Nagaraj ಅವ್ರಿಗೂ ಪಂಚಾಯತ್ಗೂ ಯಾವುದೇ ತರದ ಸಂಬಂಧ ಇಲ್ಲ.
ನಾವು
ಅವ್ರ MK Nagaraj ವಿಚಾರ ತೆಗಿಯಂಗಿಲ್ಲ. ಇವತ್ತು ಏನ ನಾವು ಬಿಲ್ಡಿಂಗ್ ಅಲ್ಲಿ ಕುಂತಿದೀವಿ, ಅವ್ರ ತರ ಸಾಧನೆ ಮಾಡಿ ತೋರಿಸ್ಲಿ. ಅದ್ ಬಿಟ್ಬಿಟ್ಟು ಸುಮ್ನೆ ಯಾರೋ ಮಾಡಿರೋ ಬಿಲ್ಡಿಂಗ್
ಸರ್, JDS ಕಾರ್ಯ ನಿಮ್ದೇ ನಿಮ್ ಪಂಚಾಯತ್
ಫಸ್ಟ್ ಮಾತಾಡಿದ್ರೆ ತಪ್ಪು ಸರ್. ಪಂಚಾಯತಿ ಆಫೀಸ್ ಒಳಗಡೆ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಅವ್ನು ಯಾರು ಸರ್ ಖಾಸಗಿ ಕಾರ್ಯಕರ್ತರು ಬಂದು ಮಾತಾಡೋನು?
ನಿಮ್ದೇ ಪಂಚಾಯತಿಲಿ ಮಾತಾಡ್ತಾರಲ್ಲ
ಅಲ್ಲ, ಅವ್ನ ಹತ್ರ ಮಾತಾಡಕ್ಕೆ ಅವ್ನು ಯಾರು?
ಸರ್. ಒಬ್ಬ ಅಧ್ಯಕ್ಷರಾಗಿ
ನಿಮ್ ಅಧ್ಯಕ್ಷ ತಾನೆ
ನಮ್ ಗೌರ್ಮೆಂಟ್ ಆಫೀಸ್ ಪ್ರೈವೇಟ್ ಅಲ್ಲಿ ಮಾತಾಡ್ಲಿ, ಗೌರ್ಮೆಂಟ್ ಪಂಚಾಯತಿ ಒಳಗೆ ಮಾತಾಡಕ್ಕೆ ಅವ್ನಿಗೆ ಯಾರು ಅಧಿಕಾರ ಇದೆ?
ಅದೇನೆ ತೋರಿಸ್ತಾ ಇದಾರೆ ಸರ್.
ಅದೇ ನಿಮ್ಗೆ ಗೊತ್ತಾಯ್ತಲ್ಲ ನಿಮ್ಗೆ ಅಲ್ಲೇನೆ.
ಯಾರನ್ನೂ ಸದಸ್ಯರನ್ನು ಮುಂದಿಕ್ಕಂದಿಲ್ದೇನೆ ಪಬ್ಲಿಕ್ ನ JDS ಕಾರ್ಯಕರ್ತರನ್ನು ಹಿಂದಿಕ್ಕೊಂಡು ಅವ್ರು ಈ ರೀತಿ ಹೇಳಿಕೆ ಕೊಡ್ತಾ ಇರೋದು ಅವರು.
ಯಾರು ಸರ್ ಪ್ರೆಸ್ ಮೀಟ್? JDS ನವರ ಯಾರು ಪ್ರೆಸ್ ಮೀಟ್ ಮಾಡಿದ್ದಾರೆ?
ಈಗ ಆಯಮ್ಮನೆ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಸದಸ್ಯರು ಕರಿಬೋದಾಯ್ತಲ್ಲ,
ನಿಮ್ಮ ಅಧ್ಯಕ್ಷರಿಂದನೇ JDS ಕಾರ್ಯಾಧ್ಯಕ್ಷ ಕುಂದ್ರಿಸ್ಕೊಂಡು ಮಾಡಿದ್ರಲ್ವಾ?
ಕೊಟ್ಟಿ ಅಧ್ಯಕ್ಷ ಮಾಡಿದ್ದಾರೆ, 13 ಜನ ಕರೆದು ಪ್ರೆಸ್ ಮೀಟ್ ಮಾಡ್ಬೋದಾಯ್ತಲ್ಲ. ಇಲ್ಲ ಸರ್, ನಮ್ಗೆ ಯಾವುದೇ ತರದ ಕಾರಣ ಮಾಡಿಲ್ಲ.
ಸರ್ ನಿಮ್ಗೆ?
EO ಸರ್ಗೆ ಖುದ್ದಾಗಿ ಅಧ್ಯಕ್ಷ ಕೊಟ್ಟಿದ್ದಾರೆ, ನನ್ನ ಗಮನಕ್ಕೆ ಬರದಿಲ್ದಾನೆ ಯಾವುದೂ ಕಾಮಗಾರಿ ಮಾಡಂಗಿಲ್ಲ ಅಂತ. ಆದ್ರೂ ನಮ್ಮ ಸದಸ್ಯರೆಲ್ಲರೂ ಅವರವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರ ವೈಯಕ್ತಿಕವಾಗಿ ಎಷ್ಟಾಗುತ್ತೋ ಅಷ್ಟು ಟೈಮಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾವುದಕ್ಕೂ ತೊಂದರೆ ಇಲ್ದಂಗೆ. ನಮ್ಮ ಪಂಚಾಯತ್ಗೆ PDO ಆಗಲಿ ಇವರೇ ಆಗಲಿ ಒಂದು ಇದುವರೆಗೂ ಪಬ್ಲಿಕ್ ಇಂದ ಕಂಪ್ಲೇಂಟ್ಸ್ ಬಂದಿಲ್ಲ. ಕಂಪ್ಲೇಂಟ್ಸ್ ಬಂದಿದೆ ಅಂತ ಅಧ್ಯಕ್ಷ ಕೇಳಬೇಕು.
ಅಂದ್ರೆ ಮೆಂಬರ್ಗಳೆಲ್ಲ ನಿಮ್ ಸ್ವಂತ ಅನುದಾನ
ಸರ್, ಈ ಸಣ್ಣ ಪುಟ್ಟ ಏನಿರ್ತದೋ ನಾವು ಬಗೆಹರಿಸ್ಕೊಂಡು ಹೋಗಿದ್ದೀವಿ. ಈ ಸಣ್ಣ ಪುಟ್ಟ ನೆಲ್ಲಿ ಕಿತ್ತು ಹೋಗೋದು, ಇಲ್ಲ ಒಳಚರಂಡಿ ಸ್ವಚ್ಛತೆ ಇವೆಲ್ಲ ಆಗಿದೆಯಲ್ಲ. ಯಾವ ಗ್ರಾಮದಲ್ಲಿ ನಮ್ಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ PDO ಅವ್ರಿಗೆ. ಹಂಗೇನೆ PDO ಅವ್ರಿಗೆ ಮೆಮೊ ಬಂದ್ರೆ ಸದಸ್ಯ ತಿಳಿಸಿರೋರು.
ಅಭಿಪ್ರಾಯ ಏನ್ ಸರ್?
ಸರ್, PDO ಅವ್ರು ಏನು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಅಧ್ಯಕ್ಷರು ಹೊಂದಾಣಿಕೆ ಇಲ್ಲದ್ರಿಂದ ಸ್ವಲ್ಪ ವೇರಿಯೇಷನ್ ಆಗಿದೆ ಅಷ್ಟೇ.
ಅಂದ್ರೆ
72 ಜನ ಸದಸ್ಯರಿಗೆ ಒಂದು ಮಾಹಿತಿ ಕೊಟ್ಟಿಲ್ಲ. PDO ಅವರಾಗ್ಲಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಯಾರು ಹೇಳಿಲ್ಲ. ಇಲ್ಲ PDO ಅವರಾಗ್ಲಿ ಅಧ್ಯಕ್ಷ ಹಿಂಗ್ ಮಾಡ್ತಾ ಇದ್ದಾರೆ ಅಂತ PDO ಅವರು ಹೇಳಿಲ್ಲ. ಸುಸೂತ್ರವಾಗಿ ಪಂಚಾಯತಿ ನಡ್ಕೊಂಡು ಹೋಗ್ತಿದೆ ಅಂದ್ಬಿಟ್ಟು ಅವ್ರ ವೈಯಕ್ತಿಕ ಕೆಲಸಗಳು ಇರ್ತವೆ. ಒಂದ್ 2 ಮೀಟಿಂಗ್ ಬಂದಿರಲ್ಲ, ಮಾಡಿಲ್ಲ. 2 ಮೀಟಿಂಗ್ ಪಾಸ್ ಆಗಿದೆ. ಆ ಮೀಟಿಂಗ್ ಅಲ್ಲಿ ಆಗಿರೋದು ಏನಿದೆ? ಯಾರಿಗೂ ಸಮಸ್ಯೆ ಮಾಡಿಲ್ಲ. ಆಯಮ್ಮನೆ ಸೈನ್ ಹಾಕಿದ್ದಾರೆ, ಅಧ್ಯಕ್ಷ ಸೈನ್ ಹಾಕಿ ಮಾಡಿದ್ದಾರೆ, ನಡ್ಸ್ಕೊಂಡು ಹೋಗೋದಿಲ್ಲ. ನಾವು ಬೀದಿ ದೀಪಕ್ಕಾಗ್ಲಿ, ಪೈಪ್ ಲೈನ್ಗಾಗ್ಲಿ, ಈ ಖಾತೆ ಆಗಲಿ, ಕ್ಲೀನಿಂಗ್ ಆಗಲಿ, ಯಾವುದೇ ಆದ್ರೂ ಹಿಂದೆ ಏನ್ ಬಾಡಿ ನಡ್ಕೊಂಡು ಹೋಗ್ತಿದೆ ಅದೇ ತರ ಕಂಟಿನ್ಯೂ ಮಾಡಿ ಅಂದ್ಬಿಟ್ಟು ನಾವು ಕೊಟ್ಟಿದ್ದೀವಿ. ಅವರು ಮೀಟಿಂಗ್ ಅಲ್ಲಿ ರೆಜುಲೇಷನ್ ಆಗಿದೆ ಆ ಮೀಟಿಂಗ್. ಅದಾದ ನಂತರ ಪಂಚಾಯತಿಯಲ್ಲಿ PDO ಮತ್ತು ಅಧ್ಯಕ್ಷರು ಏನೇನ್ ಮಾಡ್ಕೊಂಡಿದ್ರು ಗೊತ್ತಿಲ್ಲ, ಅವ್ರಿಬ್ರು ಕೋಆರ್ಡಿನೇಟ್ ಅಲ್ಲಿ ಹೋಗ್ಬೇಕು. ಅಲ್ಲಿ ಸದಸ್ಯರ ಗಮನಕ್ಕೆ ಬಂದಿಲ್ಲ. ಅವ್ರು ಹಿಂಗ್ ಮಾಡ್ಕೊಂಡವ್ರೆ ಅಂತ ನಮ್ಗೆ ಇದುವರೆಗೂ ಯಾರು ತಿಳಿಸಿಲ್ಲ. PDO ಅವ್ರು ತಿಳಿಸಿಲ್ಲ, ಅಧ್ಯಕ್ಷರು ತಿಳಿಸಿಲ್ಲ. ಈ ಬಗ್ಗೆ ಅಮ್ಮ ಏಕಾಏಕಿ ಅಧ್ಯಕ್ಷರು ಒಬ್ರು ಗೌರವ ಸ್ಥಾನದಲ್ಲಿರೋರು, ಸುಮಾರು ಒಂದು 13 ಜನ ಕೋರಂ ತಂಡ ಎಂಬ ಅಧ್ಯಕ್ಷ ಆಗಿದ್ರು. ಅವ್ರ 13 ಜನ ಕೋರಂ ತಂಡ ಒಂದು ಮೀಟಿಂಗ್ ಪಾಸ್ ಮಾಡಕ್ ಬರಲ್ಲ. ಅದನ್ನ ಬಿಟ್ಬಿಟ್ಟು 22 ಜನ ಸದಸ್ಯರು ಮೀಟಿಂಗಿಗೆ ಯಾರ್ಯಾರು ಬರಲ್ಲ, ನೀವೆಲ್ಲ ರಾಜೀನಾಮೆ ಕೊಡಿ ಅಂತ ಕೇಳೋದು ತಪ್ಪು. ನಾವು ಇದನ್ನ ಖಂಡಿಸಕ್ಕೋಸ್ಕರ ಈ ದಿನ ಪ್ರೆಸ್ ಮೀಟ್ ಕರೆದ್ಬಿಟ್ಟು ನಾವು ಅಧ್ಯಕ್ಷರಿಗೆ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಸರ್, ಅವ್ರು
ಈಗ ಹೇಳ್ಬೋದೈತೆ ಸರ್, ಪಬ್ಲಿಕ್ ಇಂದ ಯಾವ್ದು ಬಂದಿದೆ ಕಂಪ್ಲೇಂಟು? ನಮ್ಮೂರಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತ ಯಾವ ಊರಿಂದ ಪಬ್ಲಿಕ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಯಾರು ಕೊಟ್ಟಿಲ್ಲ ಕಂಪ್ಲೇಂಟು?
ಸಭೆ ನಡವಳಿ ಅನುಷ್ಠಾನ ಆಗಿಲ್ಲ ನೀವ್ ಹೇಳ್ತಾ ಇರೋದು.
ಈಗ ಸರ್, ಸಭೆ ಒಳಗಡೆ ಅನುಷ್ಠಾನ ಆಗಿದೆ. ಆಯಮ್ಮ ಸಿಗ್ನೇಚರ್ ಮಾಡಿದಾರಲ್ಲ, ಕುಡಿಯೋ ನೀರಿಗಾಗಲಿ ಪೈಪ್
ಅಲ್ಲ, ಏನ್ ತೀರ್ಮಾನ ತಗೊಂಡಿದ್ದ ಅದು ಕಾರ್ಯಗತ ಆಗ್ತಿಲ್ಲ ಎಮ್ಮನಿಂದ.
ಕಾರ್ಯಗತ ಆಗ್ತಾ ಇಲ್ಲ. ಅದು ನಮ್ ಪ್ರಾಬ್ಲಮ್ ಇಲ್ಲ, ಅದು ಅಧ್ಯಕ್ಷರು ಮುಂದುವರ್ಸ್ಕೊಂಡು ಅವ್ರ
ಯಾಕೆ ಅಧ್ಯಕ್ಷ ಆ ಥರ ನಡ್ಕೊಂತ?